ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ ವತಿಯಿಂದ ಬಸರಾಳು ಹೋಬಳಿ ಮುದ್ದನಘಟ್ಟ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ತಾರಾ ಭವನ ಕಲ್ಯಾಣ ಮಂಟಪ ಉದ್ಘಾಟನಾ ಸಮಾರಂಭ ದಿನಾಂಕ 14.04.2024 ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಮಹಾಲಿಂಗೇಗೌಡ ಮುದ್ದನಘಟ್ಟ ತಿಳಿಸಿದರು. ಭವನ ಲೋಕಾರ್ಪಣೆ ಪ್ರಯುಕ್ತ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲೆಯ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿ ವಿಷಯ ಅಂದರೆ ನಮ್ಮ ಮೋಹನ್ ಅಂತ, ಮೋಹನ್ ಸಸಿ ವಿಶ್ವ ಕುಟುಂಬದ ವತಿಯಿಂದ ಒಂದು ಬಸರಾಳು ಗ್ರಾಮದಲ್ಲಿ ಒಂದು 6-7 ಕೋಟಿ ವೆಚ್ಚದಲ್ಲಿ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಿದ್ದೇನೆ. ಆ ಸಮುದಾಯ ಭವನದ ಲೋಕಾರ್ಪಣೆ ಉದ್ಘಾಟನೆಯ ಪ್ರಯುಕ್ತ ಒಂದು ಸಾಮೂಹಿಕ ಉಚಿತ ವಿವಾಹವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ, 101 ಜೋಡಿ ಅಂತ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಆಸಕ್ತ ಸಾರ್ವಜನಿಕರು ಎಲ್ಲ ನನ್ನ ನಾಗರಿಕ ಬಂಧುಗಳು ನಮ್ಮನ್ನು ಕಚೇರಿನ ಸಂಪರ್ಕಿಸಿ, ನಮ್ಮ ಫೌಂಡೇಶನ್ನ ಸಂಪರ್ಕಿಸಿ ನೋಂದಾಯಿಸಬೇಕು ಅಂತೇಳಿ ಈ ಸುದ್ದಿಯನ್ನು ತಮ್ಮ ಮಾಧ್ಯಮದಲ್ಲಿ ಪ್ರಕಟಿಸಲು, ಸಮಾಜಮುಖಿ ಸುದ್ದಿಯನ್ನು ತಮ್ಮ ಮಾಧ್ಯಮದಲ್ಲಿ ಪ್ರಕಟಿಸಲು ತಮಗೆ ನಾನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೀನಿ. ಇವತ್ತಿನ ಸುದ್ದಿಗೋಷ್ಠಿ ಅಷ್ಟೆ. ಕೆಲವು ಕಾರಣಗಳಿಂದ ಸಮಾಜ ಸೇವೆ ಮಾಡೋದನ್ನ ಒಂದು ಸ್ವಲ್ಪ ಈಗ ಮಧ್ಯ ಗ್ಯಾಪ್ ಮಾಡಿದೆ. ನಾನು ಒಂದು ಪ್ಯಾನ್ ಇಂಡಿಯಾ ಕಂಪ್ನಿ ನಡೀತಾ ಇದೆ, ನಮ್ಮದು ಔಟ್ಸೋರ್ಸ್ ಕಂಪ್ನಿ ಪ್ಯಾನ್ ಇಂಡಿಯಾ ತೊಗೊಂಡೋದೆ ಈಗ. ಅದರಲ್ಲಿ 20,000 ಜನ ಎಂಪ್ಲಾಯ್ ಕೆಲಸ ಮಾಡ್ತಾರೆ. ಸೊ ಆ ಕಡೆ ಗಮನ ಕೊಟ್ಟಿದೆ. ಮತ್ತು ನಾನು ಈಗ ಮತ್ತೆ ಫೌಂಡೇಶನ್ ಆಗಿದೆ, ಮಹಾಲಿಂಗೇಗೌಡ ಮುದ್ದನಘಟ್ಟ ಅಂತೇಳಿ ಫೌಂಡೇಶನ್ ಮಾಡಿದ್ದೀವಿ. ಅದ್ರ ಮುಖಾಂತರ ನನ್ನ ಸಮುದಾಯನ ಇವೆಲ್ಲ ಕೆಲಸ ಆದಮೇಲೆ ನಾನು ಮತ್ತೆ ಸಮಾಜ ಸೇವೆನ ಮಂಡ್ಯದಲ್ಲಿ ನನ್ನ ಹುಟ್ಟೂರು, ಹುಟ್ಟು ಜಿಲ್ಲೆ, ಹುಟ್ಟು ತಾಲೂಕಲ್ಲಿ ಸೇವೆ ಮಾಡಬೇಕು ಅಂತಿದ್ದೀನಿ ಸರ್. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ. ವಧುವರರಿಗೆ ಉಚಿತವಾಗಿ ತಾಳಿ ಮತ್ತು ಕಾಲುಂಗುರ, ಗಂಡು ಹೆಣ್ಣಿಗೆ ಬಟ್ಟೆಗಳು ಮತ್ತು ಮಾಮೂಲಿ ಊಟೋಪಚಾರ ಅದು ಮಾಮೂಲಿ ಇರ್ತದೆ. 101 ಜೋಡಿ ಮಾಡೋಣ ಅಂತೇಳಿ ಅನೌನ್ಸ್ ಮಾಡ್ತಾಯಿದ್ವಿ. ಬಟ್ ಈಗ
ಪತ್ರಿಕಾಗೋಷ್ಠಿಯಲ್ಲಿ ಮಹಾಲಿಂಗೇಗೌಡ ಮುದ್ದನಘಟ್ಟ, ಮೋಹನ್, ಶಶಿ ಬೇಬಿ, ಮಹೇಶ್, ವಿಶ್ವ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.